ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾ ಇದ್ದೀವಿ. ಇದು ಸೊಲಾನಮೇಸಿ ಸ್ಪೀಸೀಸ್ಗೆ ಸೇರ್ತಕ್ಕಂಥ ಬದನೆಕಾಯಿ. ಈ ಬದನೆಕಾಯನ್ನು ಆಗಾಗ ಪ್ರತಿನಿತ್ಯ, ಅಂದರೆ ಸಾರು ಮಾಡುವಾಗ ಇದನ್ನೇ ಹಾಕಿ ಮಾಡೋದಲ್ಲ, ಪ್ರತಿನಿತ್ಯ ಬೇಳೆ ಸಾರಲ್ಲಿ ಒಂದು ಹಾಕಿದ್ರೆ ಸಾಕು, ಇದರಲ್ಲಿರುವ ಅಂಶ ನಮಗೆ ಅಪಾರ. ಬದನೆಕಾಯಿನ ತಿನ್ನಬೇಕು. ಯಾವಾಗ ಬದನೆಕಾಯಿ ನಾವು ಸೇವನೆ ಮಾಡ್ತೀವೋ ಎಲ್ಲ ರೀತಿಯ ಅಂಶಗಳು ನಮ್ಗೆ ಸಿಗುತ್ತೆ ಮತ್ತು ನಮ್ಮ ಆಯಸ್ಸು ಜಾಸ್ತಿ ಆಗುತ್ತೆ. ಈ ಸೊಲಾನಮೇಸಿ ಜಾತಿಗೆ ಸೇರ್ತಕ್ಕಂತಹ ಬಳ್ಳಿ ರೂಪದಲ್ಲಿರುವಂಥ ಬದನೆಕಾಯಿ ಗಿಡ ಇದೆ. ಅದು ಮುಂದಿನ ಎಪಿಸೋಡಲ್ಲಿ ತೋರಿಸಲಾಗುತ್ತೆ. ಅದರ ಸೊಪ್ಪನ್ನು ಕಲೆಕ್ಟ್ ಮಾಡಿಕೊಂಡು ಚೂರ್ಣ ಮಾಡಿ ಪ್ರತಿನಿತ್ಯ ಒಂದೊಂದು ಸೇವನೆ ಒಂದು ಚಮಚ ಸೇವನೆ ಮಾಡ್ತಾ ಬಂದರೆ ನಮ್ಮ ಆಯುಸ್ ಜಾಸ್ತಿ ಆಗುತ್ತೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅಷ್ಟು ಶಕ್ತಿ ಈ ಒಂದು ಬದನೆಕಾಯಿ ಎಲ್ಲಿ ಅಡಕಿದೆ, ಅಡಕವಾಗಿದೆ. ಇದನ್ನು ಮತ್ತು ಕೆಲವರಂತ ನಾವು ಬದನೆಕಾಯಿ ಆಗಲ್ಲ ಅಂತಾರೆ, ನನಗೆ ಅಲರ್ಜಿ ಅಂತಾರೆ. ಅಂದರೆ ಕೆಲವೊಂದು ಕಾಯಿಲೆಗಳಿಗೆ ಅದನ್ನು ಕೆಲವು ದಿನ ಸೇವನೆ ಮಾಡಬಾರ್ದು ಅಂತ ಹೇಳ್ತೀವಿ. ಆದರೆ ಅದು ಬದನೆಕಾಯಿ ಪ್ರತಿಯೊಬ್ಬರು ಸೇವನೆ ಮಾಡಬೇಕು. ಯಾವಾಗ ಸೇವನೆ ಮಾಡ್ತಾರೋ ಹಾಗೇನಾಗುತ್ತೆ ಅಂದರೆ ನಮಗೆ ಆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಮೇನು ಪ್ರತಿಯೊಬ್ಬರು ರೋಗ ನಿರೋಧಕ ಶಕ್ತಿ ಇರಬೇಕು. ಆ್ಯಂಟಿಬಯೋಟಿಕ್ಕು, ಆ್ಯಂಟಿ ಆಕ್ಸಿಡೆಂಟಲ್ಲಿ ಇವೆಲ್ಲನೂ ನಮ್ಮಲ್ಲಿ ಬೇಕಂದರೆ ಈ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಬರಬೇಕು, ಆಗಬೇಕು. ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರು ಬದನೆಕಾಯನ್ನು ಸೇವನೆ ಮಾಡಿ. ಆ ಬದನೆಕಾಯಿಂದ ನಮಗೆ ಎಷ್ಟು ಎಷ್ಟು ಅನುಕೂಲಗಳಿದೆ, ಇದನ್ನು ಅಷ್ಟು ಕಡೆಗಣಿಸಬಾರದು. ಇದು ನಮಗೆ ದಿವ್ಯ ಔಷಧಾಗಿ ಪರಿಣಾಮ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರ ಡಾಕ್ಟರ್. ನಮಸ್ಕಾರ ಸ್ನೇಹಿತರೆ.